Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ಗೆ ವೇದ ಕೂಡ ಸ್ಪರ್ಧೆಲಿದ್ದಾಳೆ ಅಂತ ಗೊತ್ತಾಗುತ್ತೆ. ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ, ಎಲ್ಲದಕ್ಕೂ ನನ್ ಗಡ್ಡ ಬರ್ತಾ ಇದ್ದಾಳೆ ಅಂತ. ಕೊನೆಗೂ ಸ್ಪರ್ಧೆ ಸ್ಟಾರ್ಟ್ ಆಗುತ್ತೆ. ವೇದ ಟೀಮು ಮತ್ತೆ ವಿಕ್ರಮ್ ಟೀಮ್ ಇಬ್ರು ಬರ್ತಾರೆ. ಇವತ್ತಿನ ಮೊಸರು ಕುಡ್ಕೆ ಉತ್ಸವದಲ್ಲಿ ಶೆಟ್ಟಿ ಟೀಮ್ ಜೊತೆಗೆ ಇವತ್ತು ಮೊಟ್ಟ ಮೊದಲಿಗೆ ಮಹಿಳಾ ತಂಡ ಭಾಗವಹಿಸ್ತಾ ಇದ್ದು, ಮಹಿಳಾ ತಂಡ ಕೂಡ ಕಣಕ್ಕಿಳಿತಾ ಇದೆ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ವಿಕ್ರಮ್, ಇದೇ ಲಾಸ್ಟ್ ಚಾನ್ಸ್ ನಿನ್ಗೆ, ಇಲ್ಲಿಂದ ವಾಪಸ್ ಹೋದ್ರೆ ನಿನ್ ಮರ್ಯಾದೆ ಆದ್ರೂ ಉಳಿಯುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಹೋರಾಟಕ್ಕೆಲ್ಲ ಎದ್ರಿ ಹಿಂದೆ ಹೋಗೋ ಹೇಡಿ ನಾನಲ್ಲ ಆಯ್ತಾ, ನಾನ್ ಯಾವ್ದೇ ಕಾರಣಕ್ಕೂ ವಾಪಸ್ ಹೋಗಲ್ಲ ಅಂತ ವೇದ ಹೇಳ್ತಾಳೆ. ಜಿಂಕೆ ಹುಲಿನ ಬೇಟ ಆಡಿರೋ ಉದಾಹರಣೆ ಇತಿಹಾಸದಲ್ಲೇ ಇಲ್ಲ, ಲಾಸ್ಟ್ ಚಾನ್ಸ್ ನಿನ್ಗೆ ಹೇಳ್ತಾ ಇದೀನಿ ಹೋಗ್ಬಿಡು ಅಂತ ವಿಕ್ರಮ್ ಹೇಳ್ತಾನೆ. ಯಾವ್ದೇ ಕಾರಣಕ್ಕೂ ನಾನು ಹೋಗೋದಿಲ್ಲ ಅಂತ ವೇದ ಮತ್ತೆ ಬೈತಾ ಇರ್ತಾಳೆ. ಈ ಕಡೆ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. ಒಂದ್ ಸೈಡ್ ವೇದ ಮತ್ತೆ ಒಂದ್ ಸೈಡ್ ವಿಕ್ರಮ್ ಇಬ್ರುನು ಮೊಸರು ಕುಟ್ಕೆ ಹೊಡಿಯೋಕೆ ಸ್ಟಾರ್ಟ್ ಮಾಡಿರ್ತಾರೆ. ಎರಡ್ ಕಡೆನೂ ಜಿದ್ದಾ ಜಿದ್ದಿ ಸ್ಟಾರ್ಟ್ ಆಗ್ತಾ ಇದೆ. ಯಾರ ಮುಡಿಗೆ ಯಾರ ಕಿರೀಟ ಅನ್ನೋದು ಸ್ವಲ್ಪದರಲ್ಲೇ ಗೊತ್ತಾಗುತ್ತೆ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಇಬ್ರುನು ತುಂಬಾನೇ ಚೆನ್ನಾಗ್ ಆಡ್ತಾ ಇರ್ತಾರೆ. ಈ ಸ್ಪರ್ಧೆಯಲ್ಲಿ ವಿಕ್ರಮ್ ಗೆಲ್ತಾನ, ವೇದ ಗೆಲ್ತಾಳ? ಏನಾದ್ರೂ ವೇದ ಗೆದ್ರೆ ಮತ್ತೆ ವಿಕ್ರಮ್ ಮರ್ಯಾದೆ ಹೋಗುತ್ತೆ, ವಿಕ್ರಮ್ ವೇದನ ಸುಮ್ನೆ ಬಿಡ್ತಾನ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.